ವೀಕ್ಷಕರೇ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ಹಲವಾರು ಹತ್ಯೆ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಹಾಗೂ ಕೊಲೆಗಳನ್ನು ಮುಚ್ಚಿ ಹಾಕುವ ಸಲುವಾಗಿ ಮೃತದೇಹಗಳನ್ನು ಹೂತು ಹಾಕಿದ್ದಂತಹ ವ್ಯಕ್ತಿಯೊಬ್ಬ ತನ್ನ ಪಾಪ ಪ್ರಜ್ಞೆಯನ್ನು ಪರಿಹರಿಸಿಕೊಳ್ಳಲು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕೂಡಲೇ ಹಾಜರಾಗಿ ಶರಣಾಗುವಂತಹ ನಿರ್ಧಾರವನ್ನು ಮಾಡಿರುವುದರಿಂದ ತಾನು ಹೂತಾಕಿರುವಂತಹ ಮೃತದೇಹಗಳನ್ನು ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಯುವಂತಹ ನಿರ್ಧಾರ ಮಾಡಿದ್ದು, ಹೊರತೆಗೆದಂತಹ ಕಳೇಬರವನ್ನು ಪೊಲೀಸರಿಗೆ ಒಪ್ಪಿಸುವುದಾಗಿ ಹೇಳುತ್ತಿರುವ ಮಾಹಿತಿಯನ್ನು ಸಾರ್ವಜನಿಕರ ಮುಂದೆಯೂ ಇಡುತ್ತಿರುವಂತಹ ಪತ್ರದಲ್ಲಿ ನ್ಯಾಯವಾದಿಗಳಾದಂತಹ ಓಜಸ್ವಿ ಗೌಡ ಹಾಗೂ ಸಚಿನ್ ಎಸ್ ದೇಶಪಾಂಡೆಯವರ ಹೆಸರು ಕೂಡ ಉಲ್ಲೇಖಿಸಲಾಗಿತ್ತು. ಪತ್ರ ವೈರಲ್ ಆಗ್ತಿದ್ದಂತೆ ತಮ್ಮ ಚಿಕ್ಕ ತಂಡವು ಈ ವಿಚಾರದ ಹಿಂದೆ ಬಿದ್ದಿತ್ತು. ಅದೇನೇ ಇರಲಿ ಬಂಧುಗಳೇ, ವಿಚಾರದ ಸತ್ಯಾಸತ್ಯತೆಯನ್ನು ತಿಳಿಯಲು ಈ ನ್ಯಾಯವಾದಿಗಳ ಗುಂಪಿಗೆ ಕರೆ ಮಾಡಿ ಸಂಪರ್ಕಿಸಲು ಪ್ರಯತ್ನಿಸಿದಾಗ ಸ್ಪಂದಿಸದ ಕಾರಣ ಸೌಜನ್ಯ ಹೋರಾಟಗಾರನನ್ನು ಕೂಡ ಸಂಪರ್ಕಿಸಬೇಕಾಯಿತು. ಇಲ್ಲಿ ನಮ್ಮ ಹೋರಾಟ ಗುಂಪಿಗೆ ಈ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ ಎನ್ನುವಂತಹ ಸೂಚನೆ ಕೂಡ ಸೌಜನ್ಯ ಹೋರಾಟಗಾರರ ಗುಂಪಿಂದ ಬಂದಿತ್ತು. ಸತ್ಯವನ್ನು ಸಮಾಜದ ಮುಂದೆ ಹೇಗಾದ್ರೂ ತರಲೇಬೇಕೆನ್ನುವಂತಹ ಕಳವಳದಲ್ಲಿದ್ದಾಗ ಪುನಃ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ವಕೀಲರ ಬಳಗವು ಮಂಗಳೂರು ಪೊಲೀಸ್ ಮಹಾನಿರೀಕ್ಷಕರನ್ನು ಭೇಟಿಯಾಗುವಂತಹ ಸತ್ಯ ಹೊರಹಾಕುವಂತಹ ವಿಚಾರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅರಿವಿಡ್ತಾರೆ. ಕೂಡಲೇ ನಮ್ಮ ತಂಡ ಮಂಗಳೂರು ಪೊಲೀಸ್ ಮಹಾನಿರೀಕ್ಷಕರ ಕಚೇರಿಗೆ ಭೇಟಿ ನೀಡುತ್ತೆ. ಬೇಕಾದಂತಹ ವಿಚಾರವೇನೆಂದ್ರೆ, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಂತಹ ಶವಗಳನ್ನು ಹೂತಾಗಿದ್ದಂತಹ ವ್ಯಕ್ತಿಯೊಬ್ಬರನ್ನು ಎಸ್ ಪಿ ಅವರ ಆಫೀಸಿಗೆ ಪ್ರೊಡ್ಯೂಸ್ ಮಾಡ್ತೇವೆ ಅಂದಿದ್ದಂತಹ ಅಡ್ವೊಕೇಟ್ಸ್ ಟೀಮ್ ಹನ್ನೆರಡು ಗಂಟೆ ಸುಮಾರಿಗೆ ಭೇಟಿ ನೀಡಿದ್ರು. ಎಸ್ ಪಿ ಸಾಹೇಬರ ರಜಾ ಕಾರಣದಿಂದ ಟೀಮ್ ಅವರನ್ನು ಭೇಟಿ ಮಾಡದೆ ಹಿಂದಿರುಗುತ್ತಿದೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಂತಹ ಪತ್ರದಲ್ಲಿ ಉಲ್ಲೇಖವಾಗಿರುವುದೆಲ್ಲ ಸತ್ಯ. ಇದು ನಮ್ಮದೇ ಪತ್ರ, ಹೆಚ್ಚಿನ ಮಾಹಿತಿ ಹೊರಹಾಕೋಕ್ಕಾಗಲ್ಲ, ನಾವು ನೇರವಾಗಿ ಎಸ್ ಪಿ ಅವರ ಜೊತೆಗೇನೆ ಕನೆಕ್ಟ್ ಆಗ್ತೇವೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದೆಲ್ಲ ಸತ್ಯನ? ಇನ್ನೆಷ್ಟು ಹೆಣಗಳು ಬಿದ್ದಿದ್ದಾವೆ? ಹೆಣ್ಣು ಮಕ್ಕಳ ಅತ್ಯಾಚಾರವಾಗಿ ಮಾರಣ ಹೋಮವೇ ನಡೆದು ಹೋಗಿದೆಯಾ? ಇದೆಲ್ಲ ಸೌಜನ್ಯ ಹೋರಾಟಕ್ಕೆ ಬಲ ನೀಡುತ್ತಾ ಕಾದು ನೋಡಬೇಕಾಗಿದೆ.
ಅದು ತಪ್ಪಾಗಿ ನೀವು ಕ್ರಮ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗುತ್ತೆ. ಏನು ಹೇಳಿ?
ಅಲ್ಲ, ಯಾರನ್ನೊಬ್ಬರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ ಭದ್ರತೆ ಕೊಡಬೇಕು ಅಂತ ಅಂತ ಹೇಳಿ.
ಪ್ರೊಟೆಕ್ಷನ್ ಕೊಡಬೇಕು
ನಾವು ಎಸ್ ಪಿ ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ. ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗಲ್ಲ.
ಸರ್, ಒಂದು ಪತ್ರ ಕೂಡ
ಆ ಪತ್ರ ನಮ್ಮ ಹೆಸರಿನಲ್ಲೇ ಇರೋವಂಥದ್ದು.
ಪತ್ರ ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತ ಹೇಳಿ. ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ ಹೇಳಿ.
ಓಕೆ, ನಾವು ಎಸ್ ಪಿ ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು ಎಸ್ ಪಿನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದಿರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋಂಥದ್ದನ್ನ ಇಲ್ಲೇನು ಹೇಳೋದು.
Sir, in case
Sorry, no comments.
ಈಗ
ಪತ್ರ ಹೌದು, ಅದು ನಮ್ಮ ಪತ್ರನೇ. ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿಯೇ ಎಸ್ ಪಿನ ಭೇಟಿ ಮಾಡೋಕ್ಕೆ ಬಂದಿರೋಂಥದ್ದು. ಅದು ಅಲ್ಲೇ ನಾನು ಇನ್ನು ಯಾವ ಕಮೆಂಟು ನಾನು ಏನು ಮಾಡೋದು.
ಸರ್, ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿದ್ರು Sir.
No comments, thank you.
ಈಗ ಎಸ್ P ಸಿಕ್ಕಿಲ್ಲ ಇವತ್ತು, ಇನ್ನೇನು ಏನು ಮಾಡ್ತೀರಾ ಅಂತ ಮುಂದೆ ಮುಂದೆ ಏನು ಮಾಡ್ತೀರಾ ಸರ್?
No thank you, no comment.
ಮುಂದೆ ಏನು ಫರ್ದರ್ ಎ ಎಸ್ ಪಿ ಜೊತೆ ಫೋನ್?
S P ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತಾ ಇದ್ದೀವಿ. ಎಸ್ ಪಿ ಜೊತೆನೆ ನಾವು ಎಸ್ ಪಿ ಅವ್ರ ಜೊತೆನೇ ಮಾತಾಡೋವಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ದೀವಿ.
ಓಕೆ.
No comments, thank you.